ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಜಗತ್ತಿನಲ್ಲಿ ಕಾಗದದ ಕರೆನ್ಸಿಯನ್ನು ಮೊದಲು ಬಿಡುಗಡೆ ಮಾಡಿದ ದೇಶ ಯಾವುದು? Option A Japan, option B China, option C Russia, option D United States of America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಜಗತ್ತಿನಲ್ಲಿ ಕಾಗದದ ಕರೆನ್ಸಿಯನ್ನು ಮೊದಲು ಬಿಡುಗಡೆ ಮಾಡಿದ ದೇಶ ಚೀನಾ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಗಿರ್ನಾರ್ ಬೆಟ್ಟಗಳು ಎಲ್ಲಿವೆ? Option A Gujarat, option B Orissa, option C Goa, option D Assam. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಗಿರ್ನಾರ್ ಬೆಟ್ಟಗಳು ಗುಜರಾತ್ ರಾಜ್ಯದಲ್ಲಿ ಇವೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಸ್ಥಳಗಳಲ್ಲಿ RBI ನೋಟುಗಳನ್ನು ಮುದ್ರಿಸಲಾಗುತ್ತದೆ? Option A Dewas, option B Mysuru, option C Chennai, option D Nashik. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಸಿಕ್. ನಾಸಿಕ್ನಲ್ಲಿ RBIನ ನೋಟುಗಳನ್ನು ಮುದ್ರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಪೊಂಗಲ್ ಯಾವ ರಾಜ್ಯದ ಪ್ರಮುಖ ಹಬ್ಬವಾಗಿದೆ? Option A Haryana, option B Punjab, option C Assam, option D Tamil Nadu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ತಮಿಳುನಾಡು. ಪೊಂಗಲ್ ತಮಿಳುನಾಡು ರಾಜ್ಯದ ಪ್ರಮುಖ ಹಬ್ಬವಾಗಿದೆ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲೆ ಎಷ್ಟು ಸಾಗರಗಳಿವೆ? ಆಪ್ಷನ್ ಎ 6 ಸಾಗರಗಳು, ಆಪ್ಷನ್ ಬಿ 5 ಸಾಗರಗಳು, ಆಪ್ಷನ್ ಬಿ 9 ಸಾಗರಗಳು, ಆಪ್ಷನ್ ಡಿ 4 ಸಾಗರಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 5 ಸಾಗರಗಳು. ಭೂಮಿಯ ಮೇಲೆ ಒಟ್ಟು 5 ಸಾಗರಗಳು ಇವೆ. ಮುಂದಿನ ಪ್ರಶ್ನೆ, ಏಷ್ಯಾದ ಅತಿದೊಡ್ಡ ಕಣಿವೆ ಯಾವುದು? ಆಪ್ಷನ್ ಎ ಅಲೈ ಕಣಿವೆ, ಆಪ್ಷನ್ ಬಿ ಡ್ಯಾಂಗ್ ಕಣಿವೆ, ಆಪ್ಷನ್ ಸಿ ಚೂಯಿ ಕಣಿವೆ, ಆಪ್ಷನ್ ಡಿ ಫರ್ಗಾನಾ ಕಣಿವೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರ್ಯಾಂಡ್ ಕಣಿವೆ. ಏಷ್ಯಾದ ಅತಿದೊಡ್ಡ ಕಣಿವೆ ಗ್ರ್ಯಾಂಡ್ ಕಣಿವೆ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಖಂಡವು ಅತಿ ಹೆಚ್ಚು ದೇಶಗಳನ್ನು ಹೊಂದಿದೆ? Option A Asia, option B Europe, option C Uttara America, option D Africa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಫ್ರಿಕಾ. ಆಫ್ರಿಕಾ ಖಂಡವು ಅತಿ ಹೆಚ್ಚು ದೇಶಗಳನ್ನು ಹೊಂದಿದ ಖಂಡವಾಗಿದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ದ್ವೀಪ ಯಾವುದು? Option A Borneo, option B Finland, option C Sumatra, option D Greenland.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೀನ್ಲ್ಯಾಂಡ್. ವಿಶ್ವದ ಅತಿದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್ ದ್ವೀಪ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದ ಅತ್ಯಂತ ಚಿಕ್ಕ ಸಾಗರ ಯಾವುದು? Option A Hindu Mahasagara, option B Pacific Sagara, option C Atlantic Sagara, option D Arctic ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆರ್ಕಿಡ್ ಸಾಗರ. ಪ್ರಪಂಚದ ಅತ್ಯಂತ ಚಿಕ್ಕ ಸಾಗರ ಆರ್ಕಿಡ್ ಸಾಗರ ಆಗಿದೆ. ಮುಂದಿನ ಪ್ರಶ್ನೆ, ಮಧ್ಯಪ್ರದೇಶದಲ್ಲಿ ಕುಂಭಮೇಳ ಎಲ್ಲಿ ನಡೆಯುತ್ತದೆ? Option A Gwalior, option B Chitrakoot, option C Ujjaini, option D Rewa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಉಜ್ಜಯಿನಿ. ಮಧ್ಯಪ್ರದೇಶದಲ್ಲಿ ಕುಂಭಮೇಳವು ಉಜ್ಜಯಿನಿಯಲ್ಲಿ ನಡೆಯುತ್ತದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಸಾಗರ ಯಾವುದು? Option A Hindu Mahasagara, option B Pacific Sagara, option C Atlantic Sagara, option D Tethys ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಸಿಫಿಕ್ ಸಾಗರ. ವಿಶ್ವದ ಅತಿದೊಡ್ಡ ಸಾಗರ ಪೆಸಿಫಿಕ್ ಸಾಗರ ಆಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಶಿಖರಗಳು ನೇಪಾಳದ ಹಿಮಾಲಯದಲ್ಲಿ ಇಲ್ಲ? Option A Lhotse, option B Mount Everest, option C Annapurna, option D Kamet. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಮೆಟ್. ಕಾಮೆಟ್ ಶಿಖರಗಳು ನೇಪಾಳದ ಹಿಮಾಲಯದಲ್ಲಿ ಇಲ್ಲ. ಮುಂದಿನ ಪ್ರಶ್ನೆ, ಭಾರತದ ಅತಿದೊಡ್ಡ ಬುಡಕಟ್ಟು ಯಾವುದು? Option A Gond, option B Bhil, option C Santhal, option D Tharu. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬಿಲ್. ಭಾರತದ ಅತಿದೊಡ್ಡ ಬುಡಕಟ್ಟು ಜನಾಂಗ ಬಿಲ್ ಜನಾಂಗ ಆಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ದೇಶವನ್ನು ಗಾಳಿಯ ದೇಶ ಎಂದು ಕರೆಯಲಾಗುತ್ತದೆ? Option A Portugal, option B China, option C France, option D Denmark. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಡೆನ್ಮಾರ್ಕ್. ಡೆನ್ಮಾರ್ಕ್ ದೇಶವನ್ನು ಗಾಳಿಯ ದೇಶ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಏಷ್ಯಾ ಖಂಡದ ಅತಿ ಉದ್ದದ ನದಿ ಯಾವುದು? ಆಪ್ಷನ್ ಎ ಯಾಂಗ್ಟ್ಸೆ ನದಿ, ಆಪ್ಷನ್ ಬಿ ಅಮೋರ್ ನದಿ, ಆಪ್ಷನ್ ಸಿ ಮೇಕಾಂಗ್ ನದಿ, ಆಪ್ಷನ್ ಡಿ ಸಿಂಧೂ ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಯಾಂಗ್ಟ್ಸೆ ನದಿ. ಏಷ್ಯಾದ ಅತಿ ಉದ್ದದ ನದಿ ಯಾಂಗ್ಟ್ಸೆ ನದಿ ಆಗಿದೆ. ಮುಂದಿನ ಪ್ರಶ್ನೆ, ಮೃತ ಸಮುದ್ರವು ಯಾವ ಎರಡು ದೇಶಗಳ ನಡುವೆ ಇದೆ? ಆಪ್ಷನ್ ಎ ಜೋರ್ಡಾನ್ ಮತ್ತು ಸುಡಾನ್, ಆಪ್ಷನ್ ಬಿ ಜೋರ್ಡಾನ್ ಮತ್ತು ಇಸ್ರೇಲ್, ಆಪ್ಷನ್ ಸಿ ತುರ್ಕಿಯಾ ಮತ್ತು UAE, option D UAE ಮತ್ತು ಮಿಸ್ರ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜೋರ್ಡಾನ್ ಮತ್ತು ಇಸ್ರೇಲ್. ಮೃತ ಸಮುದ್ರವು ಜೋರ್ಡಾನ್ ಮತ್ತು ಇಸ್ರೇಲ್ ದೇಶಗಳ ನಡುವೆ ಇದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಾಗರಮಾತೆ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಮಕಾಲು ಪರ್ವತ, ಆಪ್ಷನ್ ಬಿ ಹಿಮಾಲಯ ಪರ್ವತ, ಆಪ್ಷನ್ ಸಿ ಕಾಂಚನಜುಂಗ ಪರ್ವತ, ಆಪ್ಷನ್ ಡಿ ಮೌಂಟ್ ಎವರೆಸ್ಟ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮೌಂಟ್ ಎವರೆಸ್ಟ್. ಮೌಂಟ್ ಎವರೆಸ್ಟ್ ಅನ್ನು ಸಾಗರಮಾತೆ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಚಂದ್ರನ ಮೇಲೆ ಮನುಷ್ಯನನ್ನು ಕಳುಹಿಸಿದ ವಿಶ್ವದ ಮೊದಲ ದೇಶ ಯಾವುದು? Option A France, option B Japan, option C Soviet ಒಕ್ಕೂಟ, ಆಪ್ಷನ್ ಡಿ ಯುನೈಟೆಡ್ ಸ್ಟೇಟ್ಸ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಯುನೈಟೆಡ್ ಸ್ಟೇಟ್ಸ್. ಚಂದ್ರನ ಮೇಲೆ ಮನುಷ್ಯನನ್ನು ಕಳುಹಿಸಿದ ವಿಶ್ವದ ಮೊದಲ ದೇಶ ಯುನೈಟೆಡ್ ಸ್ಟೇಟ್ಸ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ಯುರೋಪಿನ ಆಟದ ಮೈದಾನ ಎಂದು ಕರೆಯುತ್ತಾರೆ? Option A Austria, option B Holland, option C Switzerland, option D Italy. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವಿಟ್ಜರ್ಲೆಂಡ್. ಸ್ವಿಟ್ಜರ್ಲೆಂಡ್ ದೇಶವನ್ನು ಯುರೋಪಿನ ಆಟದ ಮೈದಾನ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಜಪಾನ್ನ ಕರೆನ್ಸಿಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ರೂಪಾಯಿ, option B euro, option C yen, option D dollar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಯೆನ್. ಜಪಾನಿನ ಕರೆನ್ಸಿಯನ್ನು ಯೆನ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಒಪ್ಪಂದ ಮಾಂಟ್ರಿಯಲ್ ಪ್ರೋಟೋಕಾಲ್ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ವನ್ಯಜೀವಿ, ಆಪ್ಷನ್ ಬಿ ರಾಮ್ಸರ್ ಸೈಟ್, ಆಪ್ಷನ್ ಸಿ ಓಜೋನ್ ಪದರ, ಆಪ್ಷನ್ ಡಿ ವಿಶ್ವ ಪರಂಪರೆಯ ತಾಣಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಓಜೋನ್ ಪದರ. ಅಂತಾರಾಷ್ಟ್ರೀಯ ಒಪ್ಪಂದ ಮಾಂಟ್ರಿಯಲ್ ಪ್ರೋಟೋಕಾಲ್ ಅನ್ನು ಓಜೋನ್ ಪದರಕ್ಕೆ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ಬಾಹ್ಯಾಕಾಶಕ್ಕೆ ಕೃತಕ ಉಪಗ್ರಹವನ್ನು ಉಡಾವಣೆ ಮಾಡಿದ ವಿಶ್ವದ ಮೊದಲ ದೇಶ ಯಾವುದು? Option A Italy, option B United States of America, option C Soviet ಒಕ್ಕೂಟ, ಆಪ್ಷನ್ ಡಿ ಚೀನಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸೋವಿಯತ್ ಒಕ್ಕೂಟ. ಬಾಹ್ಯಾಕಾಶಕ್ಕೆ ಕೃತಕ ಉಪಗ್ರಹವನ್ನು ಉಡಾವಣೆ ಮಾಡಿದ ವಿಶ್ವದ ಮೊದಲ ದೇಶ ಸೋವಿಯತ್ ಒಕ್ಕೂಟ ಆಗಿದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.